ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಇವತ್ತಿನ ಒಂದು ಟಾಪಿಕ್ ಬಂದ್ಬಿಟ್ಟು ಏನು ಅಂತ ಅಂದರೆ, ನಾಲ್ಕು ವರ್ಷದ ಒಳಗಿನ ಮಕ್ಕಳಿರುವಂತಹ ತಾಯಂದರು ಔಟ್ಸೈಡ್ ಹೋಗೋಕೆ, ಅಂದರೆ ಚಿಕ್ಕ ಪುಟ್ಟ ಫಂಕ್ಷನ್ಗೆ ಹೋಗೋಕ್ಕೆ ಹಿಂಜರಿತಾರೆ. ಯಾಕೆಂದರೆ ಸ್ವಲ್ಪ ಲಗೇಜ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಎಲ್ಲ ತೊಗೊಂಡು ಲಗೇಜ್ ತೊಗೊಂಡು ಮಗುನೂ ಕ್ಯಾರಿ ಮಾಡ್ಕೊಂಡು ಹೋಗೋಕ್ಕೆ ಸ್ವಲ್ಪ ಹಿಂಸೆ ಆಗುತ್ತೆ. ಹಾಗೆ ಕೆಲವೊಂದು ಮಕ್ಕಳು ಒಂದೊಂದು ಗೊಂಬೆ ಜೊತೆ, ಒಂದೊಂದು ಟಾಯ್ ಜೊತೆ ಜಾಸ್ತಿ ಅಟ್ಯಾಚ್ ಆಗಿರುತ್ತೆ. ಆ ಗೊಂಬೆ ಇದ್ದರೆ ಅಷ್ಟೇ ನಾನು ಮಲಗೋದು, ಆ ಗೊಂಬೆ ಇದ್ದರೆ ಅಷ್ಟೇ ನಾನು ಆಟ ಆಡೋದು, ಈ ರೀತಿ ಇದ್ದಾಗ ಸ್ವಲ್ಪ ಕೆಲವೊಂದು ತಾಯಂದಿರು ಊರಿಗೆ ಹೋಗೋಕ್ಕೆ ಅಥವಾ ಒಂದೊಂದು ಚಿಕ್ಕ ಪುಟ್ಟ ಫಂಕ್ಷನ್ಗೆ ಹೋಗೋಕ್ಕೆ ಹಿಂಜರಿತಾರೆ. ಸೊ ಹೋದರೆ ಮಗು ಕಿರಿಕಿರಿ ಮಾಡುತ್ತೆ, ಅವೆಲ್ಲ ತೊಗೊಂಡು ಹೋಗೋರು ಯಾರು, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿಬಿಟ್ಟು ಕೆಲವೊಬ್ಬರು ತಾಯಂದಿರು ಹೋಗೋದೇ ಇಲ್ಲ. ಮೊದಲು ನಾನು ಇದೇ ರೀತಿ ನಾನು ಮಾಡ್ತಾಯಿದ್ದೆ. ಬಟ್ ರೀಸೆಂಟಾಗಿ ನಾನು ಒಂದು ಐಡಿಯಾನ ಕಂಡುಹಿಡ್ಕೊಂಡಿದ್ದೀನಿ. ಸೊ ಫಸ್ಟಿನ ಮಗುಗೆ ಆ ರೀತಿ ಆಗ್ತಾಯಿತ್ತು, ಹೋಗ್ತಾ ಇರಲಿಲ್ಲ, ತುಂಬ ಅಳ್ತಾ ಇದ್ದ ಹೊರಗಡೆ ಹೋದಾಗ. ಹಾಗೆ ಹೀಗೆ ಡೈಪರ್ಸು, ಆಮೇಲೆ ವಾಟರ್ ಬಾಟ್ಲು, ಫೀಡಿಂಗ್ ಬಾಟ್ಲು, ಹಾಗೆ ನಾವೇನಾದರೂ ಬೇರೆ ಥರ ಸೆರ್ಲ್ಯಾಕ್ಸ್ ಅದು ತಿನ್ನಿಸ್ತಾ ಇದ್ದರೆ ಅದು ತೊಗೊಂಡು ಹೋಗೋದು, ಮತ್ತು ಮಕ್ಕಳ ಎಕ್ಸ್ಟ್ರಾ ಒಂದೊಂದು ಬಟ್ಟೆ, ಈ ರೀತಿ ಎಲ್ಲ ಆಗ್ತಾಯಿತ್ತು. ಅದಕ್ಕೋಸ್ಕರ ನಾನು ಜಾಸ್ತಿ ಹೋಗ್ತಿರ್ಲಿಲ್ಲ. ರೀಸೆಂಟಾಗಿ ಒಂದು ಐಡಿಯಾನ ಕಂಡುಹಿಡ್ಕೊಂಡಿದ್ದೀನಿ. ಸೊ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಹೇಳಿ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಲಗೇಜ್ ಸ್ವಲ್ಪ ಕಡಿಮೆನೂ ಆಗುತ್ತೆ, ಹಾಗೆ ಮಕ್ಕಳಿಗೆ ಆಟ ಸಾಮಾನು ತೊಗೊಂಡು ಹೋದಂಗೆ ಆಗುತ್ತೆ. ಸೊ ಈ ಒಂದು ಐಡಿಯಾ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಪ್ಲೀಸ್ ಒಂದು ಲೈಕ್ನ ಮಾಡಿ. ಲೈಕ್ನ ಮಾಡಿದ್ರೆ ಏನಾಗಲ್ಲ, ಪ್ಲೀಸ್ ವಿಡಿಯೋ ನೋಡ್ತಾ ಹಾಗೆ ಒಂದು ಲೈಕ್ ಬಟನ್ ಇರುತ್ತೆ, ಆ ಲೈಕ್ನ ಒತ್ತಿ. ಓಕೆ, ಸ್ಟಾರ್ಟ್ ಮಾಡೋಣ.
ಈ ಒಂದು ಟೆಡ್ಡಿ ಬೇರ್ ಹಾಗೆ ಗೊಂಬೆಯಿಂದ ಎಷ್ಟು ಯೂಸ್ ಇದೆ ನಿಮಗೆ ಗೊತ್ತಾ? ಇದನ್ನು ಶೋಕೇಶಲ್ಲಿ ಶೋ ಪೀಸ್ ಇಡಬಹುದು, ಹಾಗೆ ಮಕ್ಕಳಿಗೆ ಆಟಾಡೋಕ್ಕೂ ಕೊಡಬಹುದು, ಹಾಗೆ ಅದನ್ನು ಹೊರತುಪಡಿಸಿ ಇನ್ನೂ ಇದನ್ನು ಇನ್ನೊಂದು ರೀತಿ ಯೂಸ್ ಮಾಡ್ಕೊಳ್ಬಹುದು ಅಂತ ನಾನು ತೋರಿಸಿದ್ದೀನಿ. ಸೊ ಹಿಂದ್ಗಡೆ ಇದರಲ್ಲಿ ಒಂದು ಜಿಪ್ನ ಕೊಟ್ಟಿರ್ತಾರೆ, ಬೇಕು ಅಂದರೆ ಇದನ್ನು ಓಪನ್ ಮಾಡ್ಕೊಂಡು ಮತ್ತೆ ವಾಶ್ ಮಾಡಿ ಇಡ್ಬೋದು ಅಂತ ಹೇಳಿ. ಸೊ ಅದನ್ನು ಹೊರತುಪಡಿಸಿ ಇವಾಗ ನಾನು ಇದರಲ್ಲಿ ಇರುವಂತಹ ಕಾಟನ್ನ ತೆಗೆದ್ಬಿಟ್ಟು ನಾನು ಹೊರಗೆ ಹೋಗಬೇಕಾದ್ರೆ ಇದರಲ್ಲಿ ಒಂದೆರಡು ಮೂರು ಗೊಂಬೆಗಳು, ಆಟ ಸಾಮಾನುಗಳು, ಹಾಗೆ ಡೈಪರ್ಸು, ಪಾಪುದು ಯಾವ್ದಾದ್ರು ಬಟ್ಟೆ, ಶೂ ಇದ್ದರೆ ಶೂ, ಹಾಗೆ ಎರಡು ಜೊತೆ ಸಾಕ್ಸು, ಮತ್ತು ಒಂದೆರಡು ಮೂರು ಡೈಪರ್ಸು, ಹಾಗೆ ಒಂದು ಜೊತೆ ಬಟ್ಟೆ, ಹಾಗೆ ಅವಳಿಗೆ ಬೇಕಾದಂತಹ ಕೆಲವೊಂದು ಪ್ಯಾಂಟು, ಹಾಗೆ ನಮ್ಗೆ ಬೇಕಾದಂತಹ ಕೆಲವೊಂದು ಯಾವುದಾದ್ರೂ ಕ್ರೀಮ್ ಇದ್ದರೆ ಕ್ರೀಮ್ಸು, ಹಾಗೆ ಐಲೈನರು, I shadow, ಹಾಗೆ ಒಂದು ಸಿರಪ್ಪು. ಸಿರಪ್ ಬಾಟ್ಲನ್ನ ಹಾಗೆ ಇಡಬೇಡಿ, ಒಂದು ಕವರೆಲ್ಲ ಹಾಕಿಬಿಟ್ಟು ಇಡಿ. ಅಕಸ್ಮಾತ್ ನಿಮ್ಮ ಮಕ್ಕಳಿಗಿದು ಹೆವಿ ಆಯಿತು ಆಟಾಡೋಕ್ಕೆ ಅಂದರೆ ಸಿರಪ್ ಬಾಟಲ್ನೆಲ್ಲ ನೀವು ಔಟ್ಸೈಡ್ ಹೋದಾಗ ತೆಗೆದಿಟ್ಕೊಳ್ಳಿ. ಒನ್ ಡೇ ಟೂ ಡೇಸ್ ಉಳ್ಕೋತೀನಿ ಅಂದರೆ ಮಾತ್ರ ಅದರ ಅವಶ್ಯಕತೆ ಇರುತ್ತೆ, ಇಲ್ಲ ಅಂದರೆ ಬೇಡ. ಹಾಗೆ ಒಂದು ಜೊತೆ ಬಟ್ಟೆ, ನಾರ್ಮಲಿ ಈ ಬಟ್ಟೆ ಇರುತ್ತಲ್ಲ ಆ ರೀತಿ ಬಟ್ಟೆ, ಹಾಗೆ ಒಂದು ಪ್ಯಾಂಟು, ಈ ರೀತಿ ಏನಾದರೂ ಇಟ್ಕೊಂಡು ಹೋದರೆ ಮಗು ಇದ್ರ ಜೊತೆ ಆಟನೂ ಆಡುತ್ತೆ, ಹಾಗೆ ಸುಮ್ಮನೆ ಇರುತ್ತೆ. ನನ್ನ ಮಗಳು ಈ ಗೊಂಬೆ ಜೊತೆ ಅಟ್ಯಾಚ್ ಆಗಿರೋದು ಹೇಗೆ ಅಂದರೆ, ಅವಳು ಹಾಲನ್ನ ಕುಡಿಬೇಕಾದ್ರೆ ಹಾಗೆ ಮಲಗಬೇಕಾದ್ರೆ ಈ ಗೊಂಬೆ ಜೊತೆನೇ, ಅದಿಲ್ಲ ಅಂದರೆ ಅವಳು ಮಲಗೋದು ಇಲ್ಲ, ಫೀಡು ಸಹ ಮಾಡೋದಿಲ್ಲ.
ಇದು ಹೆವಿ ಅನ್ಸಲ್ವಾ ಅಂತ ನೀವು ಕೇಳ್ಬೋದು. ಮಕ್ಳಿಗೆ ಆಟಾಡೋಕ್ಕೆ ಇಲ್ಲ, ಹೆವಿ ಅನ್ಸಲ್ಲ. ಅವೆರಡು ಗೊಂಬೆ ಮತ್ತು ಒಂದು ಜೊತೆ ಬಟ್ಟೆ ಇರಲಿ, ಹೋಗಿ ಒಂದು ಸಿರಪ್ ಬಾಟ್ಲ್, ಇದಿಷ್ಟು ತೆಗೆದ್ಬಿಟ್ರೆ ನಿಜವಾಗ್ಲೂ ಹಗುರ ಅನ್ಸುತ್ತೆ. ಈ ಗೊಂಬೆ ಜೊತೆ ನನ್ನ ಮಗಳು ಜಾಸ್ತಿ ಅಟ್ಯಾಚ್ ಆಗಿದ್ದಾಳೆ. ಮಲಗಬೇಕಾದ್ರೆ ಜೊತೆಲಿ ಇಟ್ಕೊಂಡೇ ಮಲಗ್ತಾಳೆ, ಮತ್ತು ಫೀಡ್ ಮಾಡಬೇಕಾದ್ರೂ ಅಷ್ಟೇ ಜೊತೆಲಿ ಇಟ್ಕೊಳ್ತಾಳೆ. ಹಾಗಾಗಿ ನಾನು ಇದು ಎಲ್ಲೋದ್ರೂ ಬೇಕೇ ಬೇಕು. ಸೊ ಅದಕ್ಕೋಸ್ಕರ ಈ ರೀತಿ ಒಂದು ಐಡಿಯಾನ ಕಂಡುಹಿಡ್ಕೊಂಡಿದ್ದೀನಿ. ಇದ್ರೊಳಗೆ ಇಟ್ಟಿದ್ದೀನಲ್ಲ ಎರಡು ಗೊಂಬೆ, ಅದು ಅಷ್ಟೇ ಅವಳಿಗೆ ಬೇಕೇ ಬೇಕು. ಅದಕ್ಕೋಸ್ಕರ ಈ ರೀತಿ ಒಂದು ಐಡಿಯಾನ ಕಂಡುಹಿಡ್ಕೊಂಡಿದ್ದೀನಿ. ಬೇಕಾದಂತಹ ಕ್ರೀಮ್ಸು ಹಾಗೆ ಐಲೈನರು ಈ ರೀತಿ ಏನು ಐಟಮ್ಸ್ನು ಸಹ ಇದರಲ್ಲಿ ಇಟ್ಕೊಂಡು ಹೋಗ್ಬೋದು. ಇದು ಕ್ಯಾರಿ ಮಾಡೋಕ್ಕೆ ವಜಾಗಲ್ಲ. ಇದರಲ್ಲಿ ಇನ್ನೂ ಒಂದು ಐಡಿಯಾ ಹೇಳ್ಕೊಡ್ತೀನಿ. ಒಂದು ಎಕ್ಸ್ಟ್ರಾ ಪಸ್ ಬಟ್ಟೆ ಪೀಸ್ನ ಫೋಲ್ಡ್ ಮಾಡಿಬಿಟ್ಟು ಒಂದು ಸ್ಟೈಲ್ ಸ್ಟಿಚ್ನ ಮಾಡಿ. ಇವಾಗ ಸ್ಕೂಲಿಗೆ ಮಕ್ಕಳು ಹೇಗೆ ಹೆಗ್ಲಿಗೆ ಬ್ಯಾಗ್ ಹಾಕೊಂಡು ಹೋಗ್ತಾರೆ, ಆ ರೀತಿ ಹಿಂಭಾಗಕ್ಕೆ ಇಲ್ಲಿಂದ ಇಲ್ಲಿಗೊಂದು, ಇಲ್ಲಿಂದ ಇಲ್ಲಿಗೊಂದು ಹಿಂಗೆ ಹಿಂಭಾಗಕ್ಕೆ ಹೆಗ್ಲಿಗೆ ಹಾಕೊಳ್ಳೋ ರೀತಿಲಿ ನೀವು ಮಾಡಿಕೊಟ್ರೆ ಮಗು ಹಾಕ್ಕೊಂಡು ಆರಾಮಾಗಿ ಬರುತ್ತೆ. ಅಥವಾ ನಾವೇ ಕೈಯಲ್ಲಿ ಹಿಂಗೆ ಹ್ಯಾಂಡ್ ಇಟ್ಕೊಳ್ಳೋ ಹಾಗೆ ಇಲ್ಲಿಂದ ಇಲ್ಲಿಗೊಂದು ಹಿಂಗೆ ಹ್ಯಾಂಡ್ ಥರ ಮಾಡಿಕೊಂಡು ಹೀಗೆ ಹಿಡ್ಕೊಂಡ್ರೆ ಸಿಂಪಲಾಗಿ ಒಂದು ಬ್ಯಾಗು ಆಗುತ್ತೆ, ಹಾಗೆ ಗೊಂಬೆನೂ ಆಗುತ್ತೆ. ಗೊಂಬೆ ಬ್ಯಾಗ್ ಥರ ಇದು ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟು ಶಾರ್ಟ್ ವೀಡಿಯೋದಲ್ಲಿ ಅದನ್ನು ಅಪ್ಲೋಡ್ ಮಾಡ್ತೀನಿ, ಇವಾಗ ಅಷ್ಟೊಂದು ಟೈಮ್ ಇಲ್ಲ. ಸೊ ನೋಡೋಣ, ನಾ ನೆಕ್ಸ್ಟು ಶಾರ್ಟ್ ವೀಡಿಯೋದಲ್ಲಿ ಆದರೆ ಅಪ್ಲೋಡ್ನ ಮಾಡ್ತೀನಿ. ಮತ್ತು ಹಾಗೆ ಮಗು ಫೀಡಿಂಗ್ ಬಾಟಲ್ನ ಇದರಲ್ಲಿ ಇಡೋಕ್ಕೆ ಹೋಗಬೇಡಿ, ಯಾಕೆಂದರೆ ಇನ್ಫೆಕ್ಷನ್ ಆಗುತ್ತೆ. ಮಗು ಫೀಡಿಂಗ್ ಬಾಟಲು ಆ ರೀತಿ ಏನೂ ಇಡೋಕ್ಕೆ ಹೋಗಬೇಡಿ. ಸಿರಪ್ ಇಟ್ಟಿದ್ದೀನಲ್ಲ, ಅದಕ್ಕೊಂದು ಜೊತೆ ಕವರ್ನ ಹಾಕ್ಬಿಟ್ಟು ಇಡಿ, ಹಾಗೆ ಇಡಬೇಡಿ. ಮತ್ತು ಜಾಸ್ತಿ ಬಟ್ಟೆ ಇನ್ನೇನು ತೊಗೊಂಡೋಗೋದಿಲ್ಲ. ಇದರಲ್ಲಿ ನನ್ನ ಹತ್ರ ಡೈಪರ್ ಒಂದೇ ಇತ್ತು, ಅದಕ್ಕೋಸ್ಕರ ಒಂದೇ ಇಟ್ಟಿದ್ದೀನಿ. ಜಾಸ್ತಿ ಆದರೂ ಹಿಡ್ಸುತ್ತೆ. ಸೊ ಇನ್ನೇನು ಔಟ್ಸೈಡ್ ಹೋಗಬೇಕಾದ್ರೆ ನಾನು ಈ ರೀತಿ ಮಾಡ್ಕೊಂಡು ಹೋದರೆ ಅವಳ ಪಾಡಿಗೆ ಅವಳು ಈ ರೀತಿ ಆಟ ಸಾಮಾನು ಕೊಟ್ಟರೆ ಆಡ್ತಾ ಇರ್ತಾಳೆ. ಅವಳಿಗೆ ಬೇಕಾಗಿದ್ದು ಬೇರೆದು ಹೊಸ್ತು ಯಾವುದೂ ಮುಟ್ಟಲ್ಲ ಅವಳು. ಅವಳಿಗೆ ಏನು ಆಟ ಆಡೋಕ್ಕೆ ಡೈಲಿ ಇರುತ್ತೋ ಅದನ್ನ ಅಷ್ಟೇ ಅವಳು ಮುಟ್ಟೋದು. ಹಾಗಾಗಿ ಈ ರೀತಿ ಐಡಿಯಾನ ಮಾಡಿದ್ದೀನಿ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ
ನೋಡ್ತಾ ಇರಬಹುದು, ಇಲ್ಲೇ ಒಂದು ಮನೆಗೆ ಹೋಗಿದ್ವಿ. ಸೊ ಅಲ್ಲಿ ಈ ರೀತಿ ಎಲ್ಲ ಪ್ಯಾಕ್ ಮಾಡ್ಕೊಂಡು ತೊಗೊಂಡೋಗಿದ್ದೆ. ಅಲ್ಲಿ ಅವಳು ಈ ರೀತಿ ಆಟ ಆಡ್ತಾ ಇದ್ದಾಳೆ. ಅವಳಿಗೆ ಇದಿದ್ರೆ ತುಂಬಾ ಖುಷಿ ಅನಿಸುತ್ತೆ. ಹಾಗೆ ನಾವು ಸ್ವಲ್ಪ ಫ್ರೀಯಾಗಿರ್ಬೋದು. ಔಟ್ಸೈಡ್ ಹೋದಾಗ ಒಂದು ಕಡೆ ಸ್ವಲ್ಪ ಮಾತಾಡ್ತಾ ಇರ್ಬೋದು ಅವ್ರ ಕೈಯಲ್ಲಿ ಇದನ್ನೆಲ್ಲ ಕೊಟ್ಬಿಟ್ಟು. ನೀವು ನೋಡ್ತಾ ಇರ್ಬೋದು ಅವಳೇ ಕೈಯಲ್ಲಿ ಇಟ್ಕೊಂಡು ಹೇಗೆ ಇದನ್ನು ಹೋಗ್ತಾ ಇದ್ದಾಳೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆಗಿದೆ ಅನ್ಕೋತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.